Everything together, home is where mom is heart ಅಂತ. ಇವತ್ತಿನ ವ್ಲಾಗಲ್ಲಿ ಒಂದು ಎರಡೆರಡು ಕೆಲಸ ಮಾಡ್ತಾ ಇಂಗ್ಲೀಷ್ ಬಗ್ಗೆನೂ ಮಾತಾಡ್ತಾ
ಚೆನ್ನಾಗಿದೆ, ತುಂಬ ಕಂಫರ್ಟಬಲ್ ಆಗಿದೆ. ಯಾಕೆ ಅಂತ ಅಂದರೆ ಇದು ಅಷ್ಟು ಸ್ಮೂತಾಗಿದೆ, ರೇಟು ಕೂಡ
ಹಾಕೊಂಡಿದ್ದೀನಿ. ಈ ಐಟಮ್ ನೋಡಿದ್ರೆ ಉಪ್ಪಿಟ್ಟು ತಿನ್ನಬೇಕು ಅಂತ ಅನ್ನಿಸ್ತಾ ಐತೆ. ಕಟ್ಕೊಂಡ್ಬಿಟ್ರೆ ಆಯಿತು. ತುಂಬ ಚೆನ್ನಾಗಿದೆ. ಬೇಕಿದ್ರೆ ಒಂದ್ಸರಿ ವೇರ್ ಮಾಡಿ ಕೂಡ ತೋರಿಸ್ತೀನಿ. ಇದ್ರ ಅದನ್ನು ಮನೇಲಿ ಮಾತಾಡೋರಿದ್ರೆ ಮಾತಾಡ್ತಾ ಇದ್ರೆ ಆಟೋಮೆಟಿಕ್ಕಾಗಿ ಬರುತ್ತೆ. ಉಪ್ಪಿಟ್ಟು ತಿಂದ್ಬಿಟ್ಟು
Meesho ನಾನು ತರಿಸ್ಕೊಂಡಿರ್ತಕ್ಕಂಥ ಮೆಟೀರಿಯಲ್ ಅಂದರೆ ಐಟಮ್ಗಳನ್ನೆಲ್ಲ
shopping ವಿಡಿಯೋ ಹೆಣ್ಮಕ್ಳಿಗೆಲ್ಲ ಖುಷಿಯಾಗ ಅಂತ ಮನೆಯೊಳಗೆ ವಾಸ್ತು ಗಿಡ ಹಾಕೋಕ್ಕೆ ಅದು ಒಂದು ಪಾಟು ಅಷ್ಟು
ಬೋರ್ಡನ್ನು ಹಾಕಿ ಹೇಗೆ ಕಾಣುತ್ತೆ ಅಂತ ನೋಡ್ತಾ ಇದ್ದೀನಿ ನೋಡಿ. ಇವೆಲ್ಲ ಪಾ
ಹಾಯ್ ಎಲ್ರಿಗೂ ನನ್ನ ದಿನಚರಿ ವಿಡಿಯೋಕ್ಕೆ ಆತ್ಮೀಯವಾದಂಥ ಸ್ವಾಗತ. ಈ ಲೈನ್ ಒಂಥರ ಡಿಫ್ರೆಂಟಾಗಿ ಕೇಳಿಸ್ತಾ ಅಲ್ವಾ, ದಿನಚರಿ ಅಂತ ಅನ್ನೋದು. ನಾನು ಪ್ರತಿದಿನ ವ್ಲಾಗ್ಸ್ ಅಂತ ಅನ್ನಿವೆ. ಈ ಸತಿ ಇವತ್ತು ದಿನಚರಿ ಅಂತ ಅಂದಿದ್ದು ವ್ಯತ್ ಒಂದು ಸ್ವಲ್ಪ ಡಿಫ್ರೆಂಟಾಗಿವೆ, ಅಂದರೆ ವ್ಯತ್ಯಾಸವಾಗಿ ಕಾಣಿಸ್ತು. ಒಂದೊಂದು ಇಂಗ್ಲೀಷ್ ವರ್ಡ್ಗಳು ನಮಗೆ ಹತ್ತಿರ ಆಗಿರ್ತವೆ, ನಾವು ಅದನ್ನು ಕನ್ನಡದಲ್ಲಿ ಬಳಸಿದಾಗ ಕನ್ನಡದ ಪದನೇ ಇದೇನು ಕನ್ನಡದ ಪದ ಹೀಗಿರುತ್ತಾ ಅಂತ ಕೆಲವೊಂದ್ಸಲ ಅನಿಸುತ್ತೆ. ಅದೇ ರೀತಿ ಇದು ಕೂಡ ವ್ಲಾಗ್ಸ್ ಅನ್ನೋದಕ್ಕೂ ದಿನಚರಿ ವಿಡಿಯೋ ಅನ್ನೋದಕ್ಕೂ ಒಂಥರ ವ್ಯತ್ಯಾಸವಾಗಿ ಕಾಣಿಸ್ತು. ಯಾಕೆಂತ ಅಂದರೆ ನಾನಿವತ್ತು ಇಂಗ್ಲೀಷ್ ಬಗ್ಗೆನೇ ಮಾತಾಡಬೇಕು ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಯಾಕೆಂತ ನಾನು ಇಂಗ್ಲೀಷ್ ಕಲಿಯೋಣ ಅಂತ ಒಂದು ಹೊಸ ಹೆಜ್ಜೆನ ಇಡ್ತಾ ಇದ್ದೀನಿ ಅಂತ ನಾನು ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇಂಗ್ಲೀಷು ಬೇಕು. ಇಂಗ್ಲೀಷ್ ಕ ಕನ್ನಡನ ನಾವು ಬಿಟ್ಟು ಇಂಗ್ಲೀಷ್ ಬೇಡ ಅಂತ ಅನ್ನೋದು ಸರಿಯಾಗೋದಿಲ್ಲ. ಈಗಿನ ಕಾಲದಲ್ಲಿ ಇಂಗ್ಲೀಷ್ ಎಷ್ಟು ಬೇಕು ಅಂತ ಅಂದರೆ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಇಂಗ್ಲೀಷ್ ಅತ್ಯವಶ್ಯಕವಾಗಿ ಬೇಕು, ಕೆಲಸ ಮಾಡೋದಕ್ಕೆ ಬೇಕು, ಮತ್ತು ಮಕ್ಕಳಿಗೆ ಹೇಳ್ಕೊಡೋದಕ್ಕೆ ಅಂದರೆ ತಿಳಿಸೋದಕ್ಕೂ ಕೂಡ ಬೇಕು. ಅದರಿಂದ ನಾವು ಕನ್ನಡನ ಎಲ್ಲೂ ಬಿಟ್ಕೊಡ್ಬಾರ್ದು. ಕನ್ನಡದ ಜೊತೆ ಇಂಗ್ಲೀಷು ಕೂಡ ಅವಶ್ಯಕವಾಗಿ ಬೇಕು. ಅದಕ್ಕೋಸ್ಕರ ನಾನು ಇಂಗ್ಲೀಷ್ ಕಲಿಯೋಣ ಅಂತ ಅಂದ್ಕೊಂಡು ಒಂದೊಂದು ಪದ ಈಗ ಸಾರಿ ಅಂತ ಹೇಳೋದಕ್ಕೂ ಕ್ಷಮಿಸಿ ಅಂತ ಅನ್ನೋದಕ್ಕೂ ನಮಗೆ ಸಾರಿ ಅನ್ನೋದೇ ಒಂದು ಸ್ವಲ್ಪ ಹತ್ರದ ಪದ. Thanks ಅನ್ನೋದಕ್ಕೂ ಧನ್ಯವಾದಗಳು ಅಂತ ಅನ್ನೋದಕ್ಕೂ ಧನ್ಯವಾದಗಳು ಅಷ್ಟುದ್ದ ಇದೆ. Thanks ಅಂದ್ಬಿಟ್ರೆ ಬೇಗನೆ ಮುಗ್ದೋಗುತ್ತೆ ಅನ್ನೋ ಫೀಲ್ ಕೊಡುತ್ತೆ. ಅದಕ್ಕೋಸ್ಕರ ಹೇಳ್ಕೊಂಡೆ. ಇವತ್ತಿನ ವ್ಲಾಗಲ್ಲಿ ಒಂದು ಎರಡೆರಡು ಕೆಲಸ ಮಾಡ್ತಾ ಇಂಗ್ಲೀಷ್ ಬಗ್ಗೆನೂ ಮಾತಾಡ್ತಾ ಒಂದು ತಿಂಡಿಗೆ ನಾನು ಉಪ್ಪಿಟ್ಟು ಮಾಡೋಣ ಅಂತೇಳಿ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ದೀನಿ. ಇಂಗ್ರೀಡಿಯೆಂಟ್ಸ್ ಇಂಗ್ರೀಡಿಯೆಂಟ್ಸ್ ನೋಡಿರೋ ಉಪ್ಪಿಟ್ಟು ತಿನ್ನಬೇಕು ಅಂತ ಅನ್ನಿಸ್ಬೇಕು. ಯಾಕೆಂದರೆ ಉಪ್ಪಿಟ್ಟು ಸ್ವಲ್ಪ ಎಲ್ರಿಗೂ ಇಷ್ಟ ಆಗದಲೇ ಇರ್ತಕ್ಕಂಥ ತಿಂಡಿ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ತರಕಾರಿ, ಬಟಾಣಿ, ಸಪ್ಪಿಗೆ ಸೊಪ್ಪು ಎಲ್ಲ ಹಾಕಿ ಚೆನ್ನಾಗಿ ಉಪ್ಪಿಟ್ಟು ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡು ರವೆನೂ ಕೂಡ ಹುರಿಯೋಕೆ ಇಟ್ಕೊಂಡಿದ್ದೀನಿ. ಬನ್ನಿ ಎಲ್ಲದ್ರ ಬಗ್ಗೆನೂ ಮಾತಾಡ್ತಾ ಇವತ್ತು ಉಪ್ಪಿಟ್ಟು ರೆಸಿಪಿ
ಇಂದ ಒಂದೆರಡು ಐಟಮ್ಗಳನ್ನ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದೀನಿ. ಅದ್ರ ಬಗ್ಗೆನೂ ಕೂಡ ಇದೇ ವ್ಲಾಗಲ್ಲಿ ಡೀಟೇಲನ್ನು ಕೊಡ್ತಾ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಹಾಗೆ ನಾನು ಇಂಗ್ಲೀಷ್ ವೇದಿಕೆ ಇದೆಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ನೋಡ್ಬೇಕಾದ್ರೆ ಮುಖದಲ್ಲಿ ಒಂದು ನಗು ಇರಲಿ ಅಂತ ಹೇಳ್ತಾ ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತೀರಿ. ಬನ್ನಿ ಕೆಲಸ ಶುರು ಮಾಡೋಣ.
ಅಡುಗೆ ಮನೆಗೆ ಬರೋದಕ್ಕೂ ಮುಂಚೆ ನಾನು ಬೆಳಗ್ಗೆ ಆಚೆ ಕೆಲಸನೆಲ್ಲ ಮುಗಿಸ್ಕೊಂಡು ಪೂಜೆವರೆಗೂ ರೆಡಿ ಮಾಡಿ ಪೂಜೆನೂ ಕೂಡ ಇವತ್ತು ನಾನೇ ಮುಗಿಸ್ದೆ. ನಮ್ಮನೆಯವರು ಸ್ವಲ್ಪ ಲೇಟ್ ಆಯಿತು, ಕರೆಂಟ್ ಇದ್ದಿದ್ದರಿಂದ ತಿಂಡಿಗೆ ಬರೋದು, ಅಷ್ಟರೊಳಗೆ ಪೂಜೆನೂ ಕೂಡ ಆಗುತ್ತೆ ಅಂತ ಹೇಳಿ ಪೂಜೆನೂ ಕೂಡ ನಾನೇ ಮಾಡಿದೆ. ಪೂಜೆ ಮಾಡಿ ಅಡುಗೆ ಮನೆಗೆ ಹೋದರೆ ಪಾಸಿಟಿವ್ ಎನರ್ಜಿಗೇನು ಬೀ ಕಡಿಮೆ ಇರೋದಿಲ್ಲ. ಅದಕ್ಕೋಸ್ಕರ ಪೂಜೆ ನಾನೇ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಯಾವತ್ತಾದರೂ ಒಂದೊಂದು ದಿನ ಲೇಟ್ ಆಗಿದ್ದ ದಿನ ನಮ್ಮನೆಯವರು ಪೂಜೆ ಮಾಡ್ತಾರೆ. ಇವತ್ತು ಸ್ವಲ್ಪ ಟೈಮ್ ಇದ್ದಿದ್ದರಿಂದ ಪೂಜೆ ನಾನೇ ಮಾಡಿದೆ. ಹಾಗೆ ತಿಂಡಿನೂ ಕೂಡ ಸಿಂಪಲ್ ಆಗಿತ್ತಲ್ಲ, ಅದನ್ನೆಲ್ಲ ಅರೇಂಜ್ ಮಾಡಿಟ್ಟೆ ನಾನು ಸ್ನಾನಕ್ಕೆ ಹೋಗಿದ್ದೆ. ಇವಾಗ ನಾನು ಬಂದು ಉಪ್ಪಿಟ್ಟು ಮಾಡೋದಕ್ಕೆ ಒಗ್ಗರಣೆ ಮಾಡಿದೆ. ಯಾಕೆಂದರೆ ಉಪ್ಪಿಟ್ಟು ಬಿಸಿ ಇದ್ರೇ ಚೆನ್ನಾಗಿರುತ್ತೆ ಅಲ್ವಾ.
ಕೆಲವೊಂದು ಸಲ ಅಡುಗೆ ಮಾಡೋದಕ್ಕೆ ಐಟಮ್ಮು ಎಷ್ಟು ಅಂದರೆ ಸಾಮಗ್ರಿಗಳು ಎಷ್ಟು ಮುಖ್ಯನೋ ಅದನ್ನು ಹದವಾಗಿ ಚೆನ್ನಾಗಿ ನೀಟಾಗಿ ಮಾಡೋದು, ಅಂದರೆ ಟೈಮ್ ಟೈಮ್ಗೆ ಹಾಕೋದು ಅಷ್ಟೇ ಮುಖ್ಯ. ನೋಡಿ, ಅರೇಂಜ್ಮೆಂಟ್ ನೋಡಿದ್ರೆ ಉಪ್ಪಿಟ್ಟು ಸಖತ್ತಾಗಿ ಆಗುತ್ತೆ ಅಂತ ಅಂದ್ಕೊ ಅನ್ನಿಸ್ತಾ ಐತೆ. ಎಲ್ಲ ರೀತಿ ತರಕಾರಿ ಮತ್ತು ಹಸಿ ಬಟಾಣಿ, ಸಬ್ಸಿಗೆ ಸೊಪ್ಪು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ಐಟಮ್ ನೋಡಿದ್ರೆ ಉಪ್ಪಿಟ್ಟು ತಿನ್ನಬೇಕು ಅಂತ ಅನ್ನಿಸ್ತಾ ಐತೆ. ಅದಕ್ಕೋಸ್ಕರ ಈಗ ಬನ್ನಿ, ಇವಾಗ ಸ್ವಲ್ಪ ರವೆ ಹುರ್ಕೊಂಬಿಡೋಣ. ರವೆ ಹುರಿಯೋದು ಕೂಡ ಅದರಿಂದಲೂ ಶುರುವಾಗುತ್ತೆ ಯಾವುದೇ ಅಡುಗೆ. ಈಗ ರವೆನ ನಾನು ದೊಡ್ಡ ಜೋರು ಉರಿಲಿ ಇಟ್ಕೊಂಡು ಹುರಿತಾ ಹೋದರೆ ಉಪ್ಪಿಟ್ಟು ಅಷ್ಟು ಚೆನ್ನಾಗಲ್ಲ. ಯಾಕೆಂದರೆ ಬೇಗ ರವೆ ಬೇರೆ ಬಣ್ಣಕ್ಕೆ ಅಂದರೆ ಕಂದು ಬಣ್ಣಕ್ಕೆ ತಿರುಗುತ್ತೆ, ಅದು ಹದವಾಗಿ ಹುರ್ಕೊಂಡಿರಲ್ಲ. ಅದರಿಂದ ಮೀಡಿಯಮ್ ಫ್ಲೇಮಲ್ಲಿ ನಾವು ರವೆನ ಹುರ್ಕೊಬೇಕು ಉಪ್ಪಿಟ್ಟು ಮಾಡೋದಕ್ಕೂ ಕೂಡ. ಈ ಅಡುಗೆ ಅಂತಲೇ ಅಲ್ಲ, ಬೇರೆ ಯಾವುದೇ ಅಡುಗೆ ಮಾಡಬೇಕು ಅಂದರೂ ಕೂಡ ಒಂದು ಹದ ಅಂತ ಇರುತ್ತೆ. ಈ ಟೈಮ್ಗೆ ಇಂತಿಂಥ ಐಟಮ್ಸ್ನ ಹಾಕಬೇಕು, ಅದನ್ನೆಲ್ಲ ನಾವು ಫಾಲೋ ಮಾಡಿದ್ರೆ ಅಡುಗೆ ಚೆನ್ನಾಗಾಗೋದು. ಮತ್ತು ಅಡುಗೆನ ಇಷ್ಟಪಟ್ಟು ಮಾಡಿದ್ರೇ ಇನ್ನೂ ತುಂಬ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ರವೆ ಕಂದು ಬಣ್ಣಕ್ಕೆ ತಿರುಗ್ತಾ ಇದೆ. ಆಲ್ರೆಡಿ ಈಗ ಬಿಸಿನೀರನ್ನು ಕೂಡ ಇಟ್ಟಿದ್ದೀನಿ ಕಾಯೋದಕ್ಕೆ. ಈಗ ತರಕಾರಿ ಎಲ್ಲ ಒಗ್ಗರಣೆಗೆ ಹಾಕ್ಬಿಟ್ಟು ಇನ್ನೊಂದು
ನಾನು ಇಂಗ್ಲೀಷ್ ಕಲಿಯೋದಕ್ಕೆ ಅಂತೇಳಿ ವೇದಿಕೆನ ತುಂಬ ಇಂಟ್ರೆಸ್ಟ್ ಕೊಟ್ಟು, ಅಂದರೆ ತುಂಬ ಕೇರಾಗಿ ಹುಡುಕೊಂಡಿದ್ದೀನಿ. ಅದು Englishacademy ಬಂದು ಚಂದನ Englishacademy ಅಂತ ನಿಮಗೆಲ್ಲ ಗೊತ್ತೇ ಇದೆ. ತುಂಬ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಹಾಗೆ ನಮಗೆ ವರ್ಕ್ ಫ್ರಮ್ ಮಾಡ್ತಕ್ಕಂಥ ಎಬಿಲಿಟಿ ಇದೆ ಅಥವಾ ಬಂದಾಗ ಖಂಡಿತವಾಗ್ಲೂ ಅವರು ನಮಗೆ ವರ್ಕ್ ಫ್ರಮ್ ಹೋಮ್ನು ಕೂಡ ಅವರು ನಮಗೆ ಸಜೆಸ್ಟ್ ಮಾಡ್ತಾರೆ, ಅವರೇ ಕೆಲಸನೂ ಕೊಡ್ತಾರೆ. ಮತ್ತು ನಮಗೆ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ನ ಓಪನ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆ, ಅಂದರೆ ವಿಡಿಯೋ ಮಾಡೋಕ್ಕೆಲ್ಲ ಇಂಟ್ರೆಸ್ಟ್ ಇದೆ, ಆದರೆ ನಮಗೆ ಐಡಿಯಾ ಇಲ್ಲ ಅಂತಕ್ಕಂಥವ್ರು ಯಾರಾದರೂ ಇದ್ದರೆ ಖಂಡಿತವಾಗ್ಲೂ ಅವರು ಅದನ್ನು ಕೂಡ ಅಂದರೆ ಯೂಟ್ಯೂಬನ್ನು ಓಪನ್ ಮಾಡಿ ಮಾನಿಟೈಸನ್ ಕೂಡ ಆನ್ ಮಾಡಿಸ್ಕೊಡ್ತಾರೆ. ಇಷ್ಟೆಲ್ಲ ಇಂಗ್ಲೀಷ್ ಅಕಾಡೆಮಿಲಿ ನಿಜವಾಗ್ಲೂ ಯಾವುದೇ ರೀತಿ ಫೇಕ್ ಇಲ್ಲ. ನಾನು ಅದನ್ನು ಧಾರಾಳವಾಗಿ ಕಲಿತಾ ಇದ್ದೀನಿ. ಅಂದರೆ ನಾನು ಇಂಗ್ಲೀಷ್ ಕಲಿತಾ ಇದ್ದೀನಿ. ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ನಂದು ಆಲ್ರೆಡಿ ಓಪನ್ ಇತ್ತಲ್ಲ, ಅದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೂ ಕೂಡ ಅಷ್ಟು ನೀಟಾಗಿ ಕ್ಲಿಯರ್ ಮಾಡಿಕೊಡ್ತಾರೆ. ನೀವು ಯಾರಾದರೂ ಇಂಗ್ಲೀಷ್ ಕಲಿಬೇಕು ಅಂತ ಇದ್ದರೆ ನನ್ನ ಇನ್ಸ್ಟಾ ಪೇಜಲ್ಲಿ ಪ್ರತಿದಿನ ನಾನು ಸ್ಟೋರಿಯನ್ನು ಹಾಕ್ತಾ ಇರ್ತೀನಿ, ಒಂದು ಸರಿ ಚೆಕ್ ಮಾಡಿ.
ಇವಾಗ ರವೆ ಆಗಿದೆ, ಆಫ್ ಮಾಡಿ ಒಗ್ಗರಣೆಗಿಡೋಣ ಬನ್ನಿ.
ಸ್ವಲ್ಪ ಅಡುಗೆಗಳನ್ನೆಲ್ಲ ನಾವು ಜಾಸ್ತಿ ಜಾಸ್ತಿ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಈ ಒಬ್ಬರಿಗೆ ಇಬ್ಬರಿಗೆ ಉಪ್ಪಿಟ್ಟು ಮಾಡೋದು, ಈ ಅಡುಗೆಗಳನ್ನ ನಾವು ಸ್ವಲ್ಪ ಯಾವುದೇ ಅಡುಗೆ ಆದರೂ ಕೂಡ ಒಬ್ಬರಿಗೆ ಇಬ್ಬರಿಗೆ ಮಾಡೋದು ಸ್ವಲ್ಪ ಕಷ್ಟಕ್ಕೆ ಬರುತ್ತೆ. ಯಾಕೆಂತಂದರೆ ಉಪ್ಪಿಟ್ಟನ್ನು ಒಬ್ರಿಗೆ ಹೇಗೆ ಮಾಡಿದ್ರೂ ಕೂಡ ಒಬ್ಬರಿಗೆ ಜಾಸ್ತಿ ಆಗುತ್ತೆ. ಹಾಗೆ ಸ್ವಲ್ಪ ಜಾಸ್ತಿ ಮಾಡೋಣ ತಡಿ ಅಂತ ಮಾಡಿದ್ರೆ ಮತ್ತೆ ಮತ್ತೆ ತಿನ್ನೋದಕ್ಕೆ ಬೇಜಾರಾಗುತ್ತೆ. ಏನು ಮಾಡೋದು, ಅದಕ್ಕೆ ಇವತ್ತು ನೋಡೋಣ, ಇವಾಗ ಸ್ವಲ್ಪ ಜಾಸ್ತಿನೇ ಮಾಡ್ತಾ ಇದ್ದೀನಿ, ಕ್ವಾಂಟಿಟಿ ಮಾಡ್ತಾ ಇದ್ದೀನಿ. ನೋಡಿ, ಎಣ್ಣೆ ಕಾದಿದೆ. ಇವಾಗ ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿನ ಹಾಕೋಣ. ಸಾಸಿವೆ ಹಾಕಿ ಸ್ವಲ್ಪ ಕೈ ಆಡಿದ ಮೇಲೆ ಇನ್ನೆಲ್ಲ ತರಕಾರಿನೂ ಒಂದೊಂದೇ ಒಂದೊಂದೇ ಆ್ಯಡ್ ಮಾಡ್ತಾ ಹೋಗೋಣ. ನೋಡಿ, ಫಸ್ಟು ಗ್ರೀನ್ ಚಿಲ್ಲಿ ಹಾಕೋಣ ಈರುಳ್ಳಿ ಜೊತೆ, ಹಸಿರು ಮೆಣಸಿನಕಾಯಿ. ಈಗ ಡೈಲಿ ಒಂದೊಂದು ಇಂಗ್ಲೀಷ್ ಪದನ ನಾವೇ, ಇದು ಕ್ಯಾಪ್ಸಿಕಮ್ ಕೂಡ ಈಗಲೇ ಹಾಕ್ತಾಯಿದ್ದೀನಿ. ಇಂಗ್ಲೀಷ್ ಪದನ ಮನೇಲಿ ಮಾತಾಡೋರಿದ್ರೆ ಮಾತಾಡ್ತಾ ಇದ್ದರೆ ಆಟೋಮೆಟಿಕ್ಕಾಗಿ ಬರುತ್ತೆ. ಆದರೆ ನಮಗೆ ಇಂಗ್ಲೀಷ್ ಯಾಕೆ ಬರಲ್ಲ ಅಂತಂದರೆ ಒಂದೊಂದು ಕೇಳಿರ್ತಕ್ಕಂಥ ಪದಗಳನ್ನ ಹಾಗೇ ಮರ್ತು ಬಿಡ್ತೀವಿ. ನಾವು ಇಂಗ್ಲೀಷ್ ಮಾತಾಡೋಕ್ಕೆ ಒಂದು ಸ್ವಲ್ಪ ಅಂಜ್ಕೊಂತೀವಿ ಕೂಡ. ಅದರಿಂದ ಏನು ಕಲಿಯೋದು ಸ್ವಲ್ಪ ಹಳ್ಳಿಗಳ ಕಡೆಯಲ್ಲಿ ಕಷ್ಟ ಅಂತಲೇ ಹೇಳ್ಬೋದು. ಹೊಸ ಪ್ರಯತ್ನ ನೋಡೋಣ. ನಾನು ಹುಡುಕ್ತಾ ಇದ್ದಿದ್ದ ಪೇಜ್ ಬಂದು ಸಾಕಷ್ಟು ದಿನಗಳಿಂದ ಹುಡುಕ್ತಾ ಇದ್ದೆ. ಅದು ಬಂದು ಈಗ ನಾನು ಅನುಗೌಡ ಅಂತಕ್ಕಂಥವ್ರನ್ನ ಯೂಟ್ಯೂಬಲ್ಲೂ ಕೂಡ ಫಾಲೋ ಮಾಡ್ತಾ ಇದ್ದೆ. ಹಾಗಾಗಿ ಅವ್ರ ಪೇಜಲ್ಲಿ ನಾನು ಒಬ್ಬರನ್ನ ಸೆಲೆಕ್ಟ್ ಮಾಡಿದ್ದೀನಿ, ಚಂದನ Englishacademy ಅಂತ. ತುಂಬ ಚೆನ್ನಾಗಿ ಅವ್ರ ಬಗ್ಗೆ ಕಾಮೆಂಟ್ಗಳು ತುಂಬ ಚೆನ್ನಾಗಿ ಬಂದಿದ್ದು. ನೋಡಿ, ಇವಾಗ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಕ್ಯಾಪ್ಸಿಕಮ್ ಎಲ್ಲ ಫ್ರೈ ಆಗಿದೆ. ಅವರು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನೂ ಸೇರಿಸ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಬಾಡಿದ ಮೇಲೆ ಇನ್ನು ಉಳಿದಿರ್ತಕ್ಕ ಹಸಿ ಬಟಾಣಿ ಹಾಗೆ ಎಲ್ಲ ತರಕಾರಿನೂ ಕೂಡ ಆ್ಯಡ್ ಮಾಡೋಣ. ಮತ್ತು ನಾನು ಇಂಗ್ಲೀಷ್ ಬಗ್ಗೆ ಹೇಳಿದ್ನಲ್ಲ, ಚಂದನ ಅಂತಕ್ಕಂಥವ್ರ ಬಗ್ಗೆ, ಅವ್ರ Englishacademy ಬಗ್ಗೆ ಸಾಕಷ್ಟು ಒಳ್ಳೊಳ್ಳೆ ಕಮೆಂಟ್ಗಳು ಬಂದಿದ್ದು ಅನುಗೌಡ ಅಂತಕ್ಕಂಥವ್ರ ಪೇಜಲ್ಲಿ. ಅದಕ್ಕೋಸ್ಕರ ನಾನು ಅವ್ರನ್ನ ಸೆಲೆಕ್ಟ್ ಮಾಡಿದ್ದೀನಿ. ಉಳಿದಿರ್ತಕ್ಕಂಥ ಅಪ್ಡೇಟ್ನ ನಿಮಗೆ ಕೊಡ್ತೀನಿ. ನಾನು ಯಾವ ರೀತಿ ಕಲಿತಾ ಇದ್ದೀನಿ, ಅಲ್ಲಿ ಯಾವ ರೀತಿ ಇದೆ, ಅದ್ರ ಬೆನಿಫಿಟ್ ಏನು, ಉಪಯೋಗನ, ಫೇಕಾ, ಅದನ್ನೆಲ್ಲದನ್ನು ನನ್ನ ವ್ಲಾಗ್ಸ್ಗಳಲ್ಲಿ ಶೇರ್ ಮಾಡ್ತೀನಿ. ಸ್ವಲ್ಪ ಇದೆಲ್ಲ ಫ್ರೈ ಆದಮೇಲೆ ಸಬ್ಬಾಕ್ಷಿ ಸೊಪ್ಪನ್ನು ಆ್ಯಡ್ ಮಾಡ್ಕೊಂಬಿಡೋಣ. ಉಪ್ಪಿಟ್ಟು ಮಾಡೋದೇನು ಯಾರಿಗೂ ಗೊತ್ತಿಲ್ಲ ಅಂತಲ್ಲ, ಫ್ರೈ ಆಗಿದೆ. ಉಪ್ಪಿಟ್ಟು ಮಾಡೋದು ನಿಮಗೆಲ್ಲ ಗೊತ್ತಿಲ್ಲ ಅಂತ ಏನು ಹೇಳ್ಕೊಡ್ತಾ ಇಲ್ಲ, ಹಂಗಂತ ಏನು ಉಪ್ಪಿಟ್ಟು ಮಾಡೋದು ಹೇಳ್ಕೊಡ್ತಾವ್ರೆ ಅನ್ಕೊಂಬೇಡಿ. ಇವತ್ತಿನ ವ್ಲಾಗ್ಸಲ್ಲಿ ನಂದು ದಿನಚರಿ ಇದಾಗಿತ್ತಲ್ಲ, ಅದಕ್ಕೆ ಸೇರಿಸ್ತಾ ಇದ್ದೀನಿ ಅಷ್ಟೇ. ನೀವೆಲ್ಲ ಯಾವ್ಯಾವ ರೀತಿ ಒಂದು ಸಣ್ಣ ಸಣ್ಣ ಕೆಲಸನೂ ಕೂಡ ನಾವು ಬೇರೆಯವರಿಂದ ಕಲಿಯೋದು ತುಂಬ ಇರುತ್ತೆ. ಎಲ್ಲ ನಮಗೆ ಗೊತ್ತು ಅನ್ನೋದು ತಪ್ಪು. ನನಗೇನು ಈ ಥರದ್ದೆಲ್ಲ ಸಣ್ಣ ಚಿಕ್ಕ ಚಿಕ್ಕ ವಿಷಯಗಳನ್ನು ನಾನು ಬೇರೆಯವರಿಂದಲೇ ತಿಳ್ಕೊತಾ ಇರ್ತೀನಿ, ಡೌಟ್ಸ್ ಇರೋದನ್ನು. ತರಕಾರಿ ಸ್ವಲ್ಪ ಫ್ರೈ ಆಗಲಿ, ಸ್ಲಿಮ್ ಉರಿನ ಕಡಿಮೆ ಉರಿಲಿಟ್ಟು ಕೈ ಬಿಡೋಣ. ಇವಾಗ ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ನೀರನ್ನು ಆ್ಯಡ್ ಮಾಡೋಣ. ಒಂದು ಕಪ್ಪು ರವೆಗೆ ಎರಡು ಕಪ್ಪು ನೀರಂತೆ ಒಂದು ಪಾವಿನ ಮಾಡಿದ್ರೆ ಒಂದೂವರೆ ಪಾವಿನ ಮಾಡೋಣ ಅಂತ ಮೂರು ಒಂದೂವರೆ ಕಪ್ಪಿನ ಮಾಡೋಣ ಅಂತೇಳಿ ಮೂರು ಕಪ್ ನೀರನ್ನು ಹಾಕಿದ್ದೀನಿ. ಇವಾಗ ಉಪ್ಪು ಹಾಕಿ ಮುಚ್ಚಳ ಮುಚ್ಚಿ ತರಕಾರಿ ಬೇಯೋದ್ರೊಳಗೂ ವೆಯ್ಟ್ ಮಾಡೋಣ. ಕಲಿಯೋದಕ್ಕೆ ಯಾವುದೇ ರೀತಿ ಏಜ್ ಲಿಮಿಟ್ಟು ಮ್ಯಾಟ್ರ್ ಆಗಲ್ಲ, ಆದರೆ ಮನಸ್ಥಿತಿ ಕಾಮಾಗಿರಬೇಕು. ಯಾವುದೇ ವಯಸ್ಸಲ್ಲಾದರೂ ಕೂಡ ಮೆಂಟಲಿ ಸ್ಟ್ರೆಸ್ ಇಲ್ಲ ಅಂತ ಅಂದರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಬಿಸಿ ಬಿಸಿಯಾಗಿರ್ತಕ್ಕಂಥ ಉಪ್ಮಾ ರೆಡಿ ಆಯಿತು. ಇದಕ್ಕೆ ನಾವೀಗ ಹುರುಳಿಕಾಳು ಹಪ್ಪಳ, ಎಳ್ಳಿಕಾಯಿ ಉಪ್ಪಿನಕಾಯಿ, ಮೊಸರು ಎಲ್ಲ ಇಟ್ಕೊಂಡು ತಿಂದರೆ ಆಹಾ, ವೆದರು ಕೂಡ ಹಾಗೇ ಇದೆ. ಮೋಡ ಕಡಿಮೆ ಅಂದರೆ ಬಿಸಿಲಿಲ್ಲ. ಇದು ಸ್ವಲ್ಪ ಹೊತ್ತು ಹಾಗೆ ದಮ್ಮತ್ತಾಗುತ್ತೆ, ದಮ್ಮಸ್ ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಹೀಗೆ ಬಿಟ್ಬಿಡೋಣ. ಉಪ್ಪಿಟ್ಟು ರೆಡಿ ಆಯಿತು. ಅದೇನೋ ಅಂದ್ಕೊಂಡಿದ್ದೀನಿ ಇಂಗ್ಲೀಷ್ ಸ್ಕೂಲಿಗೆ ಜಾಮ್ ಆಗುತ್ತೆ ಅಂತ ಗೊತ್ತಿಲ್ಲ. ಯಾಕೆ ಅಂತ ಅಂದರೆ ಕೆಲಸಗಳೆಲ್ಲ ಇರುತ್ತೆ, ತೋಟದ ಕೆಲಸ ಇರುತ್ತೆ, ಮತ್ತು ಮನೆ ಕೆಲಸ ಎಲ್ಲ ಇರುತ್ತೆ. ನೋಡೋಣ, ರೆಕಾರ್ಡಿಂಗ್ ರೆಕಾರ್ಡೆಡ್ ತೊಗೊಳ್ಳೋಣ, ಆನ್ಲೈನ್ ಬೇಡ. ಅದೆಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನೀವು ಸಪೋರ್ಟ್ ಮಾಡಿ. ನಾನು ಕಲಿಬೋದಾ, ಕಲಿಯೋಕ್ಕಾಗುತ್ತಾ ಆಗುತ್ತಾ ಅನ್ನೋದಾದರೆ ಕಮೆಂಟ್ ಮಾಡಿ. ನಿಜವಾಗ್ಲೂ ನನಗೆ ನಿಮ್ಮ ಸಪೋರ್ಟ್ ಬೇಕು, ಮೋಟಿವೇಶನ್ ಅಂತೂ ಬೇಕೇ ಬೇಕು. ನನಗೆ ಮೋಟಿವೇಶನ್ ಇಲ್ದಲೆ ಯಾವ ಕೆಲಸನೂ ಸ್ವಲ್ಪ ಕಷ್ಟ. ಯಾಕೆ ಅಂತಂದರೆ ನಿಮ್ಮ ಬೆಂಬಲ ನನಗಿದ್ದರೆ ಖುಷಿಯಿಂದ ನಾನು ಯಾವುದೇ ಕೆಲಸನೂ ಕೂಡ ಮಾಡ್ತೀನಿ. ಅದಕ್ಕೋಸ್ಕರ ನೀವು ಕಮೆಂಟ್ ಮಾಡಿ, ನನಗೆ ಆಲ್ the best ಹೇಳಿ. ನೋಡೋಣ, ನಿಮ್ಮ ವ್ಲಾಗ್ಗಳಲ್ಲಿ ಅದರ ಅಪ್ಡೇಟ್ಸನ್ನೆಲ್ಲ ತಿಳಿಸ್ತಾ ಹೋಗ್ತೀನಿ. ಸದ್ಯಕ್ಕೆ ಇಂಗ್ಲೀಷ್ ಬಗ್ಗೆ ಅಂದರೆ ಆ ವೇ ಇದ್ರ ಬಗ್ಗೆ ಈ ವ್ಲಾಗಲ್ಲಿ ಇಷ್ಟಕ್ಕೆ ನಿಲ್ಲಿಸ್ತಾ ಇದ್ದೀನಿ. ಇವಾಗ ಉಪ್ಪಿಟ್ಟು ರೆಡಿ ಆಗುತ್ತೆ. ಉಪ್ಪಿಟ್ಟು ತಿಂದ್ಬಿಟ್ಟು
Meesho ನಾನು ತರಿಸ್ಕೊಂಡಿರ್ತಕ್ಕಂಥ ಮೆಟೀರಿಯಲ್ ಅಂದರೆ ಐಟಮ್ಗಳನ್ನೆಲ್ಲ ನಿಮ್ಮ ಜೊತೆ ತೋರಿಸ್ತೀನಿ. ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ, ಯಾಕೆಂತಂದರೆ ನಾನು ಇಷ್ಟಪಟ್ಟೆ ತರಿಸಿದ್ದೀನಿ. ರೇಟ್ಗಳೆಲ್ಲ ವರ್ತಾಗೇ ಇದೆ.
ಎಲ್ರಿಗೂ ಮತ್ತೆ ನನ್ನ ವ್ಲಾಗ್ಸ್ಗೆ ಸ್ವಾಗತ. ಯಾಕೆಂತ ಅಂದರೆ ನೀವು ಇಷ್ಟೊತ್ತವರೆಗೂ ನೋಡಿದ್ದು ನನ್ನ ದಿನಚರಿ. ಅದು ಈಗ shopping ವಿಡಿಯೋ, ಹೆಣ್ಮಕ್ಳಿಗೆಲ್ಲ ಖುಷಿಯಾಗಂಥ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. shopping ವಿಡಿಯೋ ಅಂದರೆ ನಾನು ಯಾವುದೇ ಶಾಪ್ಗೂ ಕೂಡ ಹೋಗಿರಲಿಲ್ಲ, ನಾನು ಆನ್ಲೈನಲ್ಲಿ ಶಾಪ್ ಮಾಡಿದ್ದೆ. ಅಂದರೆ Meesho ಆ್ಯಪಲ್ಲಿ ಏನೇನೆಲ್ಲ ಶಾಪ್ ಮಾಡಿದ್ದೀನಿ, ಸ್ವಲ್ಪ ಮನೆಗೆ ಡೆಕೋರ್ ಮಾಡೋದಕ್ಕೆ ಅಂತ ಕಡಿಮೆ ಅಮೌಂಟಲ್ಲಿ ಒಂದೆರಡು ಐಟಮನ್ನು ಶಾಪ್ ಮಾಡಿದ್ದೆ. ಹಾಗೆ ಪ್ಲಾಂಟ್ ಹಾಕೋದಕ್ಕೆ ಅಂತ ಪಾಟು, ಹಾಗೆ ಒಂದು ನೈಟ್ ನೈಟ್ ನೈಟಿ ಅದನ್ನು ಕೂಡ shopping ಮಾಡಿದ್ದೆ. ನನಗೆ ತುಂಬ ಕಂಫರ್ಟ್ ಅನ್ನಿಸ್ತು ಇವೆಲ್ಲ ಐಟಮು, ತುಂಬ ಚೆನ್ನಾಗಿದೆ ಅನ್ನಿಸ್ತು. ಬೇರೆಯವ್ರು ಯಾರಾದರೂ ತೊಗೊಂಡಿರೋದನ್ನು ನಾವು ನೋಡಿ ತೊಗೊಳ್ತೀವಿ ಅಂತ ಅಂದರೆ ಅನುಮಾನ ಪಡೋದು ಬೇಕಿರೋದಿಲ್ವಲ್ಲ, ಅದಕ್ಕೋಸ್ಕರ.
ನಾನು ಯಾವ್ಯಾವ ರೇಟಲ್ಲಿ ಇವನ್ನೆಲ್ಲ ತರಿಸ್ಕೊಂಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಿಮ್ಗೆ ಯಾರಿಗಾದ್ರೂ ಇದ್ರದ್ದು ಹೆಲ್ಪ್ ಬೇಕು ಅಂತಂದರೆ ಖಂಡಿತವಾಗ್ಲೂ ನಾನು ಇದ್ರ ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಒಂದ್ಸರಿ ಚೆಕ್ ಮಾಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಮೀಶೋದಲ್ಲಿ ಪ ರೇಟ್ಗಳೆಲ್ಲ ಪರವಾಗಿಲ್ಲ, ನಮ್ಮ ಹೆಣ್ಮಕ್ಳಿಗೆ ರೇಟ್ ಕಡಿಮೆ ಇರೋದೇ ಮುಖ್ಯ. ಆಮೇಲೆ ಐಟಮ್ ತರಿಸ್ಕೊಂಡ್ಮೇಲೆ ಗೊತ್ತಾಗುತ್ತೆ ಹೇಗೈತೆ ಪ್ರಾಡಕ್ಟು, ವಾಪಸ್ ಹಾಕೋದಂತ. ವಾಪಸ್ ಹಾಕೋ ಆಪ್ಷನ್ ಇರೋದ್ರಿಂದ ಏನು ಚಿಂತೆ ಮಾಡೋಂಗಿಲ್ಲ, ಅದನ್ನು ನೋಡಿ ತರಿಸ್ಕೊಂಬಿಟ್ರೆ ಇಷ್ಟ ಆಗಲಿಲ್ಲ ಅಂದರೆ ವಾಪಸ್ ಹಾಕ್ಬೋದು. ಅಂದರೆ ಇಷ್ಟ ಆಗಲಿಲ್ಲ ಅಂತ ಅಂದರೆ ನಾವು ಪ್ರಾಡಕ್ಟ್ ಕ್ವಾಲಿಟಿ ಇಲ್ಲ ಅಂತಂದರೆ ವಾಪಸ್ ಹಾಕೋದ್ರಲ್ಲೇನೋ ತಪ್ಪಿಲ್ಲ ಅಲ್ವಾ. ನಿಮ್ಗೆ ಯಾರಿಗಾದ್ರೂ ಈ ಥರದ ಐಟಮ್ಗಳು ಬೇಕು ಅಂತ ಅನ್ಸಿದ್ರೆ ಉಪಯೋಗ ಆಗಲಿ ಅನ್ನೋ ಕಾರಣಕ್ಕೆ ನನಗಂತೂ ತುಂಬ ಇಷ್ಟ ಆಯಿತು ನಾನು ತರಿಸಿರ್ತಕ್ಕಂಥ ಪ್ರಾಡಕ್ಟ್ಗಳು. ಅವೇನು ಅಂತ ನೋಡೋಣ, ವಿಡಿಯೋ ಶುರು ಮಾಡೋಣ. ಜಾಸ್ತಿ ಹೊತ್ತು ಮಾತಾಡ್ತಾ ಇದ್ರೆ ಇದೇನು ಇವರು ಬರೀ ಎಳಿತಾ ಇದ್ದಾರೆ, ವಿಡಿಯೋ ಶುರು ಮಾಡ್ತಾ ಇಲ್ಲ ಅಂತ ಅಂದ್ಕೊಂಬಿಡಿ. ಬನ್ನಿ ಇವಾಗ ಫಸ್ಟು ಏನೇನೆಲ್ಲ ಐಟಮ್ ತಂದಿದ್ದೀನಿ, ತರಿಸಿದ್ದೀನಿ ಅಂತ ನೋಡೋಣ. ನಾನು ಫಸ್ಟ್ ಈ ನೈಟಿನಿಂದಲೇ ಶುರು ಮಾಡ್ತೀನಿ. ನನಗೆ ತುಂಬ ಇಷ್ಟ ಆಯಿತು ಇದು ನೈಟ್ ನೈಟಿ. ಇದ್ರ ರೇಟ್ ಅಂತೂ ನೀವು ಕೇಳಿದ್ರೆ ತುಂಬ ಆಶ್ಚರ್ಯ ಪಡ್ತೀರಾ ಅಂತಲೇ ಹೇಳ್ಬೋದು. ನಾನು ತರಿಸ್ಕೊಬೇಕಾದ್ರೆ ಹೇಗಿರುತ್ತೋ ಏನೋ ಅಂತ ಅಂದ್ಕೊತಾ ಇದ್ದೆ. ನಿಜವಾಗ್ಲೂ ತುಂಬ ಕಂಫರ್ಟಾಗಿರುತ್ತೆ. ತುಂಬ ಈ ಸೆಕೆಗಾಲದಲ್ಲಂತೂ ತುಂಬ ಸ್ಮೂತ್ ಆಗಿದೆ, ಅಂದರೆ ವೆಲ್ವೆಟ್ ಬಟ್ಟೆ ಅಂತಲೇ ಹೇಳ್ಬೋದು. ನೋಡಿ, ನಮಗೆ ಸೈಜ್ ಬೇಕಿದ್ರೆ ಇದರ ಸೈಜ್ ಏನಿಲ್ಲ, ಈ ಥರ ನಾವು ಲೂಸು ಮತ್ತು ಟೈಟು ಮಾಡ್ಕೊಬೋದು. ಈ ಥರ ದಾರ ಕೊಟ್ಟಿರ್ತಾರೆ, ನಾವು ಕಟ್ಕೊಂಬಿಟ್ರೆ ಆಯಿತು. ತುಂಬ ಚೆನ್ನಾಗಿದೆ. ಬೇಕಿದ್ರೆ ಒಂದ್ಸರಿ ವೇರ್ ಮಾಡಿ ಕೂಡ ತೋರಿಸ್ತೀನಿ. ಇದ್ರ ರೇಟ್ ಬಂದು ಬರೀ ಇನ್ನೂರ ಮೂವತ್ತು ರೂಪಾಯಿ ಅಷ್ಟೇ. ಮೀಶೋದಲ್ಲೇ ನಾನು ತರಿಸ್ಕೊಂಡಿರೋದು. ತುಂಬ ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರೂ ಇದ್ರ ಲಿಂಕ್ ಬೇಕು ಅಂದ್ರೆ ಕಮೆಂಟ್ ಕೂಡ ಮಾಡಿ, ಇಲ್ಲಾಂದರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ಇದು ಕೂಡ ನಾನು ಮೀಶೋಯಿಂದಲೇ ತರಿಸಿರೋದು. ಇದೊಂದು ಮೂರು ಪಾಟ್ಗಳನ್ನ ತರಿಸಿದ್ದೆ. ಯಾಕೆ ಅಂತಂದರೆ ನಮ್ಮ ಮನೇಲಿ ಇರ್ತಕ್ಕಂಥ ಪಾಟ್ಗಳೆಲ್ಲ ತುಂಬ ಹಳೇದಾಗಿತ್ತು. ಬಿಸಿಲಿಗೆಲ್ಲ ಹಾಕಿರೋದ್ರಿಂದ ಒಂದು ಎರಡು ವರ್ಷ ಮಿನಿಮಮ್ ಅಂದರೆ ಮಿನಿಮಮ್ ಅಂದರೆ ಒಂದು ವರ್ಷ, ಮ್ಯಾಕ್ಸಿಮಮ್ ಅಂದರೆ ಎರಡು ವರ್ಷ. ಎರಡು ವರ್ಷಕ್ಕೊಂದ್ಸಲಿ ಅಂತೂ ಚೇಂಜ್ ಮಾಡಲೇಬೇಕು ಪಾಟ್ಗಳನ್ನ. ಅದರಿಂದ ನಾನು ಈ ರೀತಿ ಬ್ರೌನ್ ಕಲರ್ ಇರ್ತಕ್ಕಂಥ ಮೂರು ಪಾಟ್ಗಳನ್ನ ನೋಡಿ, ಒಂದೇ ಕಲರ್ ಇರಲಿ ಅಂತ ಮೂರು ಪಾಟ್ಗಳನ್ನ ನಾನು ಆನ್ಲೈನಲ್ಲಿ ತರಿಸಿದ್ದೀನಿ. ನೋಡಿ, ಈ ಥರ ಇದೆ. ಸೈಜ್ ಕೂಡ ಇದೆ, ನಿಮಗೆ ಗೊತ್ತಾಗ್ತಾ ಇರ್ಬೋದು ಸೈಜ್ ಎಷ್ಟಿದೆ ಅಂತ. ಒಂದು ಒಂದು ಕೆ ಜಿ ಮಣ್ಣಂತೂ ಆರಾಮಾಗಿ ಇಡಿಸ್ತೈತೆ. ನೋಡಿ, ಈ ರೀತಿ ಪ್ಯಾಕ್ಗಳಲ್ಲಿ ಅವರು ಚೈನ್ ಕೊಟ್ಟಿದ್ದಾರೆ ಮೂರಕ್ಕೂ ಕೂಡ. ಈ ರೀತಿ ಮೂರು ಕಲರ್ನು ಒಂದೇ ಕಲರಲ್ಲಿ ಒಂದೇ ನಾನು ಒಂದೇ ಕಲರ್ನ ಮೂರು ತೋರ್ಸ್ ತರಿಸಿದ್ದೀನಿ ಪಾಟ್ಗಳು. ಇದು ಇದು ಕೂಡ ತುಂಬ ಚೆನ್ನಾಗಿದೆ. ಇದ್ರ ರೇಟ್ ಬಂದು ಅಲ್ಲಿಗೆ ನೂರ ಅರವತ್ತು ರೂಪಾಯಿ, ಮೂರರಿಂದ ನೂರ ಅರವತ್ತು ರೂಪಾಯಿ ಕೊಟ್ಟು ನಾನು ತರಿಸಿದ್ದೀನಿ ಮೀಶೋದಲ್ಲಿ. ಹಾಗೆ ಇವೊಂದೆರಡು ಐಟಮ್ಗಳನ್ನ ನಾನು ನೋಡಿ ಇವೊಂದೆರಡು ಐಟಮ್ಗಳನ್ನ ತರಿಸಿದ್ದೀನಿ. ನನಗೆ ಈ ರೀತಿ ತಾಟ್ಗಳು ಇರ್ತಕ್ಕಂಥ ಈ ಒಂದೆರಡು ಐಟಮ್ಗಳನ್ನ ನಾನು ಮೀಶೋಯಿಂದಲೇ ತರಿಸಿದ್ದು. ಈ ಥರ ನನಗೆ ಈ ತಾಟ್ಗಳು ಇರ್ತಕ್ಕಂಥ ಬೋರ್ಡ್ಗಳು ಅಂದರೆ ತುಂಬ ಇಷ್ಟ. ಯಾಕೆಂದರೆ ನಾನು ಓದ್ಕೊತಾ ಇರೋದಕ್ಕೆ, ಅದಕ್ಕೋಸ್ಕರ ನಾನು ಇದನ್ನು ಮನೇಲೆಲ್ಲಾದರೂ ಹಾಕೋಣ ಅಂತ ಹೇಳಿ ಈ ರೀತಿ ಇವು ಹುಟ್ಟಿನವೇ ಈ ರೀತಿಯಾಗಿರ್ತಕ್ಕಂಥ mom are like bottoms, they hold everything together.
Home is where mom is art ಅಂತ ನೋಡಿ. ಈ ರೀತಿಯಾಗಿರ್ತಕ್ಕಂಥ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಇದು ಹ್ಯಾಂಗ್ ಮಾಡೋದಕ್ಕೂ ಕೂಡ ಈ ರೀತಿ ದಾರ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಕೂಡ ಅಮೌಂಟ್ ಬಂದು ಇನ್ನೂರ ಇದು ಇದ್ರ ರೇಟ್ ಬಂದು ಇನ್ನೂರ ಹನ್ನೊಂದು ರೂಪಾಯಿ. ಇದು ಮೂರರಿಂದ ನನಗೆ ಈ ಥರ ಇಷ್ಟ ಅಂತ ಹೇಳಿ ನಾನು ಇದನ್ನು ಕೂಡ ತರಿಸ್ಕೊಂಡಿದ್ದೀನಿ. ಹಾಗೆ ಇದೊಂದು ಕೂಡ ತರಿಸಿದ್ದೀನಿ ನೋಡಿ, ಇದು ಕೂಡ ಮೀಶೋಯಿಂದಲೇ ತರಿಸಿರೋದು. ನೋಡಿ, ಮಾಮ್ಸ್ ಕಿಚನ್, ಇದು ನೂರ ಇಪ್ಪತ್ತು ರೂಪಾಯಿ. ಇದನ್ನು ಕೂಡ ನಾನು ಮೀಶೋಯಿಂದಲೇ ತರಿಸಿರೋದು. ಇದ್ರ ರೇಟ್ ಬಂದು ಮಾಮ್ಸ್ ಕಿಚನ್ ಅಂತ, ಇದು ವುಡ್ಡಿಂದು ನೂರ ಇಪ್ಪತ್ತು ರೂಪಾಯಿ. ಇದು ತುಂಬ ಇಷ್ಟ ಆಗಿ ನಾನು ಕಿಚನಲ್ಲಿ ಹಾಕಬೇಕು ಅನ್ನೋ ಕಾರಣಕ್ಕೆ ಇದನ್ನು ತರಿಸಿದೆ. ಬಾಕ್ಸ್ ಟೈಪ್ ಎಲ್ಲ ಇತ್ತು, ಆದರೆ ಈ ಡಿಸೈನ್ ಎಲ್ಲ ನನಗೆ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿದೆ, ವರ್ತ್ ನೂರ ಇಪ್ಪತ್ತು ರೂಪಾಯಿಗೆ ಕೊಡೋವಷ್ಟಿದೆ. ಇದನ್ನೊಂದನ್ನು ನಾನು ಮೀಶೋಯಿಂದಲೇ ತರಿಸ್ಕೊಂಡೆ. ಹಾಗೆ ಇದೊಂದು ನೋಡಿ, ಇದೊಂದು ಪಾಟನ್ನು ಕೂಡ ನಾನು ಮೀಶೋಯಿಂದಲೇ ಆರ್ಡ್ರ್ ಮಾಡಿದ್ದೆ ನೋಡಿ. ಇದನ್ನು ನಾನು ಏನಕ್ಕೆ ತರಿಸ್ಕೊಂಡಿದ್ದೀನಿ ಅಂದರೆ, ಮನೆಯೊಳಗೆ ವಾಸ್ತು ಗಿಡ ಹಾಕೋಕ್ಕೆ ಅದು ಒಂದು ಪಾಟು ಅಷ್ಟು ಲೈಕ್ ಆಗಿರಲಿಲ್ಲ, ಅದಕ್ಕೆ ಹಾಕಿದ್ದೆ. ಅದರಿಂದ ಇದಕ್ಕೆ ರೀಪಾಟ್ ಮಾಡೋಣ ಅಂತ ಹೇಳಿ ಇದೊಂದು ಪಾಟನ್ನು ಕೂಡ ನಾನು ಮೀಶೋಯಿಂದಲೇ ತರಿಸ್ಕೊಂಡಿದ್ದೀನಿ. ಇದ್ರ ಅಮೌಂಟ್ ಬಂದು ಇನ್ನೂರ ಮೂವತ್ತೈದು ರೂಪಾಯಿ. ಇದರ ಅಮೌಂಟು ಇನ್ನೂರ ಮೂವತ್ತೈದು. ಇದ್ರ ವಿಡ್ತು ಕೂಡ ನಿಮಗೆ ಗೊತ್ತಾಗ್ತಾ ಇರ್ಬೋದು, ಒಂದು ಅರ್ಧ ಇಂದ ಮುಕ್ಕಾಲು ಕೆ ಜಿ ಅಷ್ಟು ಮಣ್ಣನ್ನು ಹಿಡಿಸುತ್ತೆ ಇದು. ಇಷ್ಟು ನೀಟಾಗಿದೆ, ಅಷ್ಟು ಚೆನ್ನಾಗಿದೆ ಫ್ಲವರ್ಸ್ ಎಲ್ಲ, ಆರಾಮಾಗಿ ತರಿಸ್ಕೊಬೋದು ಅಂತೇಳಿದೆ. ಇದಕ್ಕೆ ಒಂದು ಸ್ಟ್ಯಾಂಡ್ನು ಕೂಡ ಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ಅದು ಯಂತ್ರ ಮೇಲೆ ನಾವು ಒಳಗಡೆ ಇಟ್ಟಾಗ ಗಲೀಜಾಗಬಾರ್ದು ಅನ್ನೋ ಕಾರಣಕ್ಕೆ ನೋಡಿ ಸ್ಟ್ಯಾಂಡ್ ಏನು ಸಿಂಪಲಾಗಿ ಕೊಟ್ಟಿದ್ದಾರೆ. ಅವ್ರಿಗೆ ಏನು ಐಡಿಯಾ ಮಾಡಿ ಮಾಡ್ತಾರೆ ನೋಡಿ, ನಮ್ಮನ್ನೆಲ್ಲ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಈ ರೀತಿಯಾಗಿರ್ತಕ್ಕಂಥ ಸ್ಟ್ಯಾಂಡು ಕೂಡ ಕೊಟ್ಟಿದ್ದಾರೆ. ನಾನು ಇಷ್ಟು ಐಟಮನ್ನು ಸದ್ಯಕ್ಕೆ ನಾನು ತರಿಸ್ತಾ ಇರ್ತೇನೆ. ಸದ್ಯಕ್ಕೆ ಒನ್ ಟೈಮ್ ಈಗ ವಾರದಿಂದ ಬುಕ್ ಮಾಡಿದ್ದೆ, ದಿನ ಒಂದೊಂದು ಬರ್ತಾ ಇದ್ವು. ಎಲ್ಲವೂ ಬಂದ ಮೇಲೆ ನಾನು ವಿಡಿಯೋ ಮಾಡೋಣ ಅಂತೇಳಿ ಸುಮ್ಮನಾಗಿದ್ದೆ. ಈಗ ಒಂದು ಎರಡು ಐದು ಐಟಮ್ಗಳನ್ನ ನಾನು ಮೀಶೋಯಿಂದ ತರಿಸ್ಕೊಂಡಿದ್ದೀನಿ. ಬೇಕಿದ್ದರೆ ನಿಮಗೆ ನೈಟಿನ ವೇರ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ. ನಿಮ್ಗೆ ಇಷ್ಟ ಆದರೆ ಲಿಂಕು ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಮನೇಲಿ ಇವನ್ನೆಲ್ಲ ಎಲ್ಲಿ ಹಾಕ್ತೇನೆ, ಇವೆರಡು ಈ ಒಂದು ಮೂರನ್ನ ಎಲ್ಲಿ ಹ್ಯಾಂಗ್ ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ, ಯಾವ ಜಾಗದಲ್ಲಿ ಹೇಗೆ ಕಾಣುತ್ತೆ, ಇದಕ್ಕೂ ಕೂಡ ರೀಪಾಟ್ ಮಾಡಿಬಿಡೋಣ ಇವತ್ತೇನೆ. ಕಾಯ್ತಾ ಇದ್ದೆ ಇದಕ್ಕೋಸ್ಕರ, ಅದು ಲೇಟ್ ಆಗಬಾರ್ದು ಅದಕ್ಕೆ. ಬನ್ನಿ ಇವಾಗ ಬೇಗ ಬೇಗ ಹೋಗಿ ಇದನ್ನು ಹ್ಯಾಂಗ್ ಮಾಡೋಣ, ಇದಕ್ಕೂ ರೀಪಾಟ್ ಮಾಡೋಣ.
ನೋಡಿ, ಈ ಗೋಡೆ ಸ್ವಲ್ಪ ದೊಡ್ಡದಾಗೇ ಇದೆ, ಇಲ್ಲಿಗೆ ಈ ಚಾಟ್ಗಳು ಚಿಕ್ಕದು ಅಂತ ಅನಿಸುತ್ತೆ. ನೋಡೋಣ ಅಂತ ಇಲ್ಲಿ ಹಾಕಿದ್ದೀನಿ, ಆದರೆ ಇದು ಪರ್ಮನೆಂಟ್ ಜಾಗ ಆಗೋದಿಲ್ಲ ಇವಕ್ಕೆ. ಯಾಕೆಂತಂದರೆ ಇಲ್ಲಿಗೆ ಬೇರೆ ಏನಾದರೂ ದೊಡ್ಡದು ನಾನು ಸ್ವಲ್ಪ ಇನ್ನೋವೇಟಿವ್ ಆಗಿ ಒಂದು ಏನಾದರೂ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಸದ್ಯಕ್ಕೆ ನಾನು ಇಲ್ಲಿ ಮನಿ ಪ್ಲ್ಯಾಂಟನ್ನು ಹಾಕಿದ್ದೆ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಮಳೆಯನ್ನು ಹ್ಯಾಂಗ್ ಮಾಡಿದ್ನಲ್ಲ ಅದಿತ್ತು ಅಂತ ಹೇಳಿ ಈ ಜಾಗಕ್ಕೆ ಇವನ್ನ ಹಾಕ್ತಾ ಇದ್ದೀನಿ, ಹೇಗೆ ಕಾಣುತ್ತೆ ಅಂತ ನೋಡೋದಕ್ಕೆ. ಅದು ಸ್ಪೇಸ್ ದೊಡ್ಡದಾಗಿರೋದ್ರಿಂದ ಇದು ಫುಲ್ ಚಿಕ್ಕದು ಅಂತ ಅನಿಸುತ್ತೆ. ಮೇ ಬಿ ಹತ್ರ ಬಂದು ಅಕ್ಷರಗಳೆಲ್ಲ ಕಾಣಿಸುತ್ತೆ, ಆದರೆ ಅದು ಡೆಕೋರಾಗಿ ಕಾಣೋದಕ್ಕೆ ಸ್ವಲ್ಪ ಚಿಕ್ಕದು ಅಂತ ಅನಿಸುತ್ತೆ. ನೀವು ನೋಡ್ತಾ ಇದ್ರೆ ಗೊತ್ತಾಗ್ಬೋದು. ಸದ್ಯಕ್ಕೆ ಇಲ್ಲಿ ಹಾಕಿದ್ದೀನಿ ಇದನ್ನು, ಇದು ಇವಕ್ಕೆ ಪರ್ಮನೆಂಟ್ ಜಾಗ ಆಗಿರೋದಿಲ್ಲ. ಬನ್ನಿ ನೋಡಿ, ಇವಾಗ ನಾನು ನೈಟ್ ನೈಟಿಯನ್ನು ವೇರ್ ಮಾಡಿದ್ದೀನಿ. ಇದು ಯಾವ ರೀತಿ ಇದೆ ಅನ್ನೋದನ್ನು ನಿಮ್ಗೊಂದ್ಸರಿ ತೋರಿಸ್ಬಿಡ್ತೀನಿ. ತುಂಬ ತುಂಬ ಚೆನ್ನಾಗಿದೆ, ತುಂಬ ಕಂಫರ್ಟಬಲ್ ಆಗಿದೆ. ಯಾಕೆ ಅಂತ ಅಂದರೆ ಇದು ಅಷ್ಟು ಸ್ಮೂತಾಗಿದೆ, ರೇಟು ಕೂಡ ಅಫೋರ್ಡಬಲ್, ಅಂದರೆ ನಮಗೆ ವರ್ತಾಗೇ ಇದೆ. ಇಷ್ಟು ಕಡಿಮೆ ಬೆಲೆಗೆ ಯಾರು ಕೊಡ್ತಾರೆ ಹೇಳಿ? ನಿಮಗೇನಾದರೂ ಲಿಂಕ್ ಬೇಕು ಅನ್ಸಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ಇಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ, ಅಂದರೆ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಿದಾಗ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ನೋಡಿ, ಇದು ಬಂದು ಅಡುಗೆ ಮನೆಗೆ ಹ್ಯಾಂಗ್ ಮಾಡ್ತಕ್ಕ ಮಾಮ್ ಕಿಚನ್ ಅಂತಕ್ಕಂಥ ಈ ಬೋರ್ಡನ್ನು ಇಲ್ಲಿ ನಾನು ಲವ್ ಅನ್ನತಕ್ಕಂಥ ಒಂದು ಕೀ ನೇತಾಕೋದನ್ನೇ ಹಾಕಿದ್ದೆ. ಆ ಜಾಗಕ್ಕೆ ನಾನು ಈ ಬೋರ್ಡನ್ನು ಹಾಕಿ ಹೇಗೆ ಕಾಣುತ್ತೆ ಅಂತ ನೋಡ್ತಾ ಇದ್ದೀನಿ. ನೋಡಿ, ಇವೆಲ್ಲ ಪಾಸಿಟಿವ್ ವೈಬ್ಸ್ ಕಣ್ರಿ, ಅವನ್ನ ನೋಡ್ತಾ ಇದ್ದರೆ ಖುಷಿ ಆಗಬೇಕು ಕೆಲಸ ಮಾಡೋದಕ್ಕೆ. ಅದಾದಮೇಲೆ ನಾನು ಪಾಟ್ಗೂ ಕೂಡ ವಾಸ್ತು ಗಿಡನ ಹಾಕ್ಕೊಂಬಂದು ರೀಪಾಟ್ ಮಾಡಿ, ಅಂದರೆ ಆಚೆಯಿಂದ ಎಲ್ಲ ಮಣ್ಣೆಲ್ಲ ಇತ್ತಲ್ಲ, ಮಣ್ಣಿಗೆ ಹಾಕಿದ್ದೀನಿ, ರೀಪಾಟ್ ಮಾಡಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಗಿಡ. ಅದನ್ನಂತೂ ನಾನು ಯಾವುದೇ ಗಿಡನಾಗಲಿ ಈ ರೀತಿ ಪಾಟ್ಗೆ ಹಾಕಿದಾಗ ಸುಮ್ಮನೆ ನೋಡ್ತಾ ಇರೋದು ನನಗೊಂಥರ ಇಷ್ಟ. ಇದಾಗಿತ್ತು ಈ ವ್ಲಾಗ್. ನಿಮ್ಗೆ ಹೇಗೆ ಅನ್ನಿಸ್ತು, ನಿಮ್ಗೆ ಏನೇ ಡೌಟ್ ಇದ್ದರೂ ಕೂಡ ಈ ವ್ಲಾಗಲ್ಲಿ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಟೇಕ್ ಕೇರ್, ಬಾಯ್. ನಗ್ತಾ ಇರಿ, ನಗಿಸ್ತಾ ಇರಿ.